135 ಸ್ಪೀಡಲ್ಲಿ ಉಂಟು ಗಾಡಿ, ಆದ್ರೆ ಗೊತ್ತೇ ಆಗುದಿಲ್ಲ. ಮನಸ್ಸು ಗಟ್ಟಿ ಮಾಡಿ ಬೇರೆ ಕಲರ್ ಹಾಕಿದ್ದೇನೆ ಆಯ್ತಾ. ಎಲ್ಲ ಕಡೆ ಎಲೆಕ್ಟ್ರಿಸಿಟಿ ಕಂಬ ಎಲ್ಲ ನೋಡ್ಲಿಕ್ಕೆ ಸಿಕ್ಕುದಿಲ್ಲ. ನಿಲ್ತೀರ, ಒಂದು ಫೋಟೋ ತೆಗಿಬೇಕಾ ನಾನು?
ನೀನು ವೈರ್ ಇಡಿ ಸರಿಯಾಗಿ.
ಆಯ್ತು, ನನ್ನ ಶಿಫ್ಟ್ ಆಯ್ತು. ಇನ್ನು ಕೋ ಡ್ರೈವರ್ ಬನ್ನಿ, ಸಾಕು ಚೇಚಿದು. ಹಳ್ಳಿಯವರಾದ್ರೆ ಎಷ್ಟು ಪೋಷ್ ಉಂಟಲ್ಲ. ಸೂಪರ್ ಇತ್ತಲ್ಲ?
ಹೌದು.
ಇವರೇ ಹೇಳ್ತಾರೆ.
ಎಂತ ಹೇಳುದು? ಶೇರೋನಿಗೆ ಜಿಲಾಬ್.
ನಂಗೆ ಯಾಕೆ ಜಿಲಾಬ್, ನಿಮ್ಗೆ ಜಿಲಾಬ್. ಅಲ್ ಹೇಲ್ ಫೋರ್ಟಿಗೆ ತಮ್ಮೆಲ್ಲರಿಗೆ ಸಹ ಸ್ವಾಗತ ಸುಸ್ವಾಗತ. ಇಲ್ಲೆಲ್ಲ ಮುಂಚೆ ಪ್ರಾಣಿಗಳನ್ನೆಲ್ಲ ಇಡ್ತಿದ್ರು ಈ ಏರಿಯಾದಲ್ಲಿ. ಕಾಂಪೌಂಡ್ ನೋಡಿ ಅಂತೆ ಕಲ್ಲಲ್ಲಿ ಮಾಡಿದ್ರು. 100 ವರ್ಷ ಆಗಿರ್ಬೋದು ಇದಕ್ಕೆ. ಮುಂಚೆ ಇಲ್ಲಿಯ ರೂಲರ್ ಇಲ್ಲಿ ಇರ್ತಿದ್ರು. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಹೊರಟಿದ್ದೇವೆ ಎಲ್ಲರೂ ಸಹ. ಇಲ್ಲಿ ಒಂದು ಹೊಸ ಟೂರಿಸ್ಟ್ ಅಟ್ರಾಕ್ಷನ್ ಓಪನ್ ಆಗಿದೆ ಆಯ್ತಾ, ಮ್ಯೂಸಿಕಲ್ ರೋಡ್ ಅಂತೇಳಿ. ರೋಡಲ್ಲಿ ಪಾಸ್ ಆಗುವಾಗ ಸೌಂಡ್ ಬರ್ತದೆ, ಒಳ್ಳೆ ಒಂದು ಮ್ಯೂಸಿಕ್ ಬರ್ತದೆ ಆಯ್ತಾ. ಅದೊಂದು ಹೊಸ ಟೂರಿಸ್ಟ್ ಅಟ್ರಾಕ್ಷನ್ ಇಲ್ಲಿ. ಸೊ ಇವತ್ತು ಅದು ಇರುವುದು ಫುಜೇರದಲ್ಲಿ. ಸೊ ಇವತ್ತು ಅಲ್ಲಿ ಹೋಗ್ತಿದ್ದೇವೆ ಎಲ್ಲರೂ ಸಹ. ಗಂಡಗೆ ಟಯರ್ಡ್ ಅಂತ, ಸೊ ನಾನೇ ಡ್ರೈವ್ ಮಾಡ್ತಿದ್ದೇನೆ. ಮತ್ತೆ ಕೆಲವರು ಕೇಳ್ತಿದ್ದೀರಿ, ನಿಮಗೆ ಬ್ಲ್ಯಾಕ್ ಬ್ಲೂ ಬಿಟ್ಟು ಬೇರೆ ಕಲರ್ ಹಾಕುದಿಲ್ಲವಾ ಅಂತೀವಿ. ನಾವು ತೋರೆದ್ದವರು ಬ್ಲ್ಯಾಕ್ ಬ್ಲೂವೇ ಅಲ್ಲ ಫೇವ್ರೇಟ್ ಜಾಸ್ತಿಯಾಗಿ. ಅದಕ್ಕೆ ಇವತ್ತು ಮನಸ್ಸು ಗಟ್ಟಿ ಮಾಡಿ ಬೇರೆ ಕಲರ್ ಹಾಕಿದ್ದೇನೆ ಆಯ್ತಾ. ಎಲ್ಲರೂ ಸಹ ನೋಡಿ ಆಯ್ತಾ ಈ ವ್ಲಾಗನ್ನು. ನಮ್ಮ ಬಿಲ್ಡಿಂಗಲ್ಲಿ ಒಬ್ಬರು ಪ್ರಾಯದವರು ಈಜಿಪ್ಟ್ ಅಜ್ಜ ಇದ್ದಾರೆ ಆಯ್ತಾ. ಅವರು ಗಾಡಿ ಆನ್ ಇಟ್ಟು ಮನೆಗೆ ಹೋದದ್ದು. ಮನೆಗೆ ಹೋಗುವ ಅವಸರದಲ್ಲಿ ಗಾಡಿ ಆನ್ ಇಟ್ಟು ಹೋಗಿದ್ದಾರೆ. ಹಿಂದೆ ಬರುವಾಗ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ, ಯಾಕಂದ್ರೆ ಬ್ಯಾಟ್ರಿ ಫುಲ್ ಡೆಡ್ ಆಗಿದೆ. ಗಾಡಿಯಲ್ಲಿ ಎಲ್ಲ ಎಕ್ವಿಪ್ಮೆಂಟ್ಸ್ ಇದ್ದ ಕಾರಣ ನಮಗೆ ಸಹ ಇವರಿಗೆ ಹೆಲ್ಪ್ ಮಾಡಲಿಕ್ಕೆ ಆಯಿತು. ಈ ಸುಡು ಬಿಸಿಲಿಗೆ ನಮ್ಮ ಮನೆಯಲ್ಲಿದ್ದ ಎಸಿಯಲ್ಲಿದ್ದ ಗಿಡಗಳಾದರೂ ಬಾಡ್ಬೋದು, ಆದರೆ ಈ ರೋಡಲ್ಲಿ ನೋಡಿ ಅಂತೆ ಎಷ್ಟು ಹಸಿರಾಗಿ ಉಂಟು ಇನ್ನೂ ಸಹ ಗಿಡಗಳು. ಯಾಕಂದರೆ ಇದಕ್ಕೆಲ್ಲ ಒಳ್ಳೆ ಹೀಟ್ ಇದ್ದ ನೀರನ್ನು ಹಾಕ್ತಾರೆ. ಡ್ರೈನೇಜ್ ನೀರನ್ನು ಒಳ್ಳೆ ರೀಸೈಕಲ್ ಮಾಡಿ ಈ ಗಿಡಗಳಿಗೆಲ್ಲ ಹಾಕ್ತಾರೆ. 135 ಸ್ಪೀಡಲ್ಲಿ ಉಂಟು ಗಾಡಿ, ಆದರೆ ಗೊತ್ತೇ ಆಗುದಿಲ್ಲ. ರೋಡ್ ಕ್ಲೀನ್ ಇದ್ರೆ ಗೊತ್ತೇ ಆಗುದಿಲ್ಲ ಗಾಡಿ ಹೋಗುದು. ಗಾಡಿ ಒಟ್ಟಿಗೆ ಸುರ್ರ ಹೋದ್ರೆ ಆಯ್ತು, ಗೊತ್ತೇ ಆಗುದಿಲ್ಲ. ಹೋಗುತ್ತಾ ಗೊತ್ತಾಗುದಿಲ್ಲ, ಬರುತ್ತಾ ಗೊತ್ತಾಗುದಿಲ್ಲ. ಆಕ್ಸಿಡೆಂಟ್ ಆದ್ರೆ ಜೀವ ಹೋಗುತ್ತಾ ಗೊತ್ತಾಗುದಿಲ್ಲ. ಜಾಗ್ರತೆಯಲ್ಲಿ ಹೋಗ್ಬೇಕಷ್ಟೇ. ಇಲ್ಲೆಲ್ಲ ಸ್ಪೀಡ್ ಜಾಸ್ತಿ ಇದ್ದ ಕಾರಣ ಎಂತ ಸಹ ಯಾವ ಮಿನಿಟ್ ಸಹ ಆಗ್ಬೋದು ಆಯ್ತಾ, ಗಾಡಿ ಮೇಲೆ ಕಂಟ್ರೋಲ್ ಇಲ್ಲದ್ರೆ. ಎಲ್ಲ ಸ್ಲೀಪಿಂಗ್ ಪ್ಯಾಸೆಂಜರ್ಸ್. ಕಾಂಪಿಟಿಷನ್ ಆಗ್ತಾ ಉಂಟು ಇಲ್ಲಿ ಗೊರಕೆದು.
ಹಿಂದೆ ಒಂದು ಮಲಗಿದೆ, ಇಲ್ಲಿ ಒಬ್ಬರು ಮಲಗಿದ್ದಾರೆ. ಖಾಲಿ ಪೊಂಜೋಲು ಎಚ್ಚರಿಕೆ. ಗಾಡಿ ಗೊತ್ತಿದ್ರೆ ಇದೊಂದು ಲಾಭ ಅಲ್ಲ. ಗಂಡ ಇಲ್ಲದ್ರೆ ಹೆಂಡತಿ ಇಬ್ಬರಲ್ಲಿ ಒಬ್ಬರಿಗೆ ಡ್ರೈವ್ ಮಾಡ್ಬೋದು, ಒಬ್ಬರಿಗೆ ಸಾಕಾದ್ರೆ. ಎಲ್ಲ ರೋಡ್ಗಳಲ್ಲಿ ಸ್ಪೀಡ್ ಮೆನ್ಷನ್ ಮಾಡ್ತಾರೆ ಆಯ್ತಾ, ಆ ಸ್ಪೀಡ್ ಪ್ರಕಾರವೇ ಹೋಗಬೇಕು. ನಮ್ಮ ಮನಸ್ಸು ಬಂದ ಸ್ಪೀಡಲ್ಲಿ ನಾವು ಹೋದರೆ ಅವರಿಗೆ ಮನಸ್ಸು ಬಂದಾಗೆ ನಮ್ಮ ಬ್ಯಾಂಕಿಂದ ಬ್ಯಾಲೆನ್ಸನ್ನು ಕಟ್ ಮಾಡಿ ಬಿಡ್ತಾರೆ ಅಷ್ಟೇ. Self discipline, work discipline, road discipline, ಎಲ್ಲ ಡಿಸಿಪ್ಲಿನ್ ತುಂಬಾ ಇಂಪಾರ್ಟೆಂಟ್ ಅಲ್ಲ. ಇಲ್ಲಿ ಶಿಸ್ತು ಬರುವುದು ಫೈನ್ ಸಿಸ್ಟಮ್ ಇಟ್ಟದ್ರಿಂದಲೇ. ಮತ್ತು ಊರಲ್ಲಿದ್ದಾಗೆ ಇಲ್ಲಿ ಫೈನ್ ಉಂಟಲ್ಲ, 1000 ರೂಪಾಯಿ, 2000 ರೂಪಾಯಿ ಎಲ್ಲ. ಇಲ್ಲಿ ಎಲ್ಲ ಫೈನ್ಸ್ ತುಂಬಾ ಕಾಸ್ಟ್ಲಿ ಆಗಿರ್ತದೆ. ಸ್ಟಾರ್ಟ್ ಆಗೋದೇ 200 ದಿರಮಿಂದ. 200 ದಿರಮ್ ಅಂದರೆ ಕ್ಲೋಸ್ ಟು 5000 ರುಪೀಸ್. ಸ್ಪೀಡ್ಗಿಂತ ಜಾಸ್ತಿ ಹೋದರೆ 600 ದಿರಮ್ ಫೈನ್, ಅಂದರೆ 14,000 ರೂಪಾಯಿ ಫೈನ್ ಸ್ಪೀಡ್ ಜಾಸ್ತಿ ಹೋದರೆ. ಎಂತ ಮಾರೆ ಶರಾನ್, ನೀನು ಸುಳ್ಳು ಹೇಳುದಾ? ಸ್ನೋ ಬೀಳ್ತಾ ಉಂಟು ಇಲ್ಲಿ, ನೀನು ಶೆಕೆ ಶೆಕೆ ಹೇಳ್ತೀಯ ಅಂತ ಕೇಳ್ತೀರಾ? ಸ್ನೋ ಅಲ್ಲ ಮಾರೆ, ಅದು ಕೋರೆ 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 ಮಾಡ್ತಿದ್ದಾರೆ, ಅಂದರೆ ಮೈನಿಂಗ್ ಮಾಡ್ತಿದ್ದಾರೆ. ಖಾಲಿ ಗಾಡಿಯಲ್ಲಿ ಹೋಗುವವರಿಗೆ ಶಿಸ್ತಲ್ಲ, ಲಾರಿಯಲ್ಲಿ ಹೋಗುವವರಿಗೆ ಸಹ ಶಿಸ್ತು ಉಂಟು ಇಲ್ಲಿ. ಈ ಪ್ಲೇಸ್ ಅನ್ನು ವೇಯಿಂಗ್ ಬ್ರಿಡ್ಜ್ ಅಂತೇಳಿ ಕರೀತಾರೆ. ಬರುವ ಲಾರಿಗಳೆಲ್ಲ ಅವರ ಗೂಡ್ಸ್ ಅನ್ನು ಎಷ್ಟು ವೇಟ್ ಉಂಟು ನೋಡಿ ಆ ನಂತರ ಕಳಿಸ್ತಾರೆ. ಮಿನಿ ಜಾಸ್ತಿ ಕಮ್ಮಿ ಇದ್ರೆ ಗೊತ್ತುಂಟಲ್ಲ, ಫೈನ್ ಹಾಕ್ತಾರೆ ಅಷ್ಟೇ. ಇದು ಸೇಮ್ ಮುಂಚೆ ನಂತೂರಿಂದ ಪಂಪೆಲ್ ಹೋಗುವ ರೋಡ್ ಆಗಿ ಉಂಟು. ಕಂಬಗಳೆಲ್ಲ ನೋಡಿ, ಎಲ್ಲ ಕಡೆ ಎಲೆಕ್ಟ್ರಿಸಿಟಿ ಕಂಬ ಎಲ್ಲ ನೋಡ್ಲಿಕ್ಕೆ ಸಿಕ್ಕುದಿಲ್ಲ. ಇದೊಂದು ಯಾವುದೋ ಒಂದು ಇಂಟೀರಿಯರ್ ಪ್ಲೇಸ್, ಅದಕ್ಕೆ ಇಲ್ಲೆಲ್ಲ ಕಂಬ ನೋಡ್ಲಿಕ್ಕೆ ಸಿಗ್ತದೆ, ಲೈಟ್ ಕಂಬ.
ಮರದು ಮರದು.
ಮರದ ಸಹ. ನಿಲ್ತೀರ, ಒಂದು ಫೋಟೋ ತೆಗಿಬೇಕಾ ನಾನು?
ನೀನು ವೈರ್ ಇಟ್ಟು ಸರಿ ಆಗ್ತದೆ.
ಲಾರಿ ಲಾರಿ ಎಲ್ಲ ನೋಡ್ಲಿಕ್ಕೆ ಸಿಕ್ಕುದು ಕಮ್ಮಿ ಅಲ್ಲ, ನೋಡೋ ಖುಷಿ ಆಗ್ತದೆ.
ಮತ್ತೆ ಹತ್ತಿ ಕೂತ್ಕೋದ್ರೆ.
ನೀವೊಂದು ನಿಲ್ತೀರಾ? ನಾವೆಲ್ಲ ಫೋಟೋ ತೆಗಿತಾನೆ.
ನಾನಿಲ್ಲುದಿಲ್ಲ, ನೀನು ಹತ್ತಿ ಕೂತ್ಕೋ, ಒಳಗೆ ಬುಟ್ಟಿ ಒಳಗೆ ಹಾರ ಹಿಂದೆ ಅಲ್ಲಿ ಫುಜೇರಲ್ಲಿ ಪಿಕಪ್ ಮಾಡ್ತಾರೆ.
ನಿಮ್ಮ ನಂಬುದಿಲ್ಲ ನಾನು ಪಿಕಪ್ ಮಾಡ್ತಾರೆ ಅಂತ ಹೇಳಿ ಮಾಡಲಿಲ್ಲದ್ರೆ.
ಅದರಲ್ಲಿ ಆಡ್ಲಿಕ್ಕೆ ಒಳ್ಳೆ ಜಾಗ ಉಂಟು, ಮನೆ ಹಾಗೆಲ್ಲ ಒನ್ ಬೆಡ್ರೂಮ್ ಅಷ್ಟು ದೊಡ್ಡ ಉಂಟು ಅದು.
ಇಡೀ ಗಾಡಿಯಲ್ಲಿ ಎಲ್ಲ ಪ್ಯಾಸೆಂಜರ್ಸ್ ಕೂರ್ತಾ ಇದ್ದಾರೆ. ನಾನೊಬ್ಬಳೇ ಡ್ರೈವ್ ಮಾಡುವಾಗ ಲೌಡ್ ಮ್ಯೂಸಿಕ್ ಇಟ್ಟು ಬಿಡುದು. ಇಲ್ಲದೆ ಡ್ರೈವರ್ ಸಹ ಕೂರಿದ್ರುಂಟಲ್ಲ, ಎಲ್ಲರೂ ಪರ್ಮನೆಂಟೇ ಕೂರ್ಬೇಕಾಗ್ತದೆ. ನನ್ನ ಹಸ್ಬೆಂಡ್ ಚೂಯಿಂಗಮ್ ತಿಂತಾರೆ, ಆದರೆ ನನಗೆ ಚೂಯಿಂಗಮ್ ತಿನ್ನಲಿಕ್ಕೆ ಸಹ ಆಗುದಿಲ್ಲ ಮಾರೇ. ರೂಟ್ ಕೆನಲ್ ಮಾಡಿದ ಹಲ್ಲುಗಳೆಲ್ಲ ಈಗ ಸದ್ಯಕ್ಕೆ ಮಾತಾಡ್ತಿಲ್ಲ. ಚೂಯಿಂಗಮ್ ತಿಂದು ಮಾತಾಡಿದ್ರೆ ಅದೊಂದು ಕಷ್ಟ. ಆಯ್ತು, ನನ್ನ ಶಿಫ್ಟ್ ಆಯ್ತು. ಇನ್ನು ಕೋ ಡ್ರೈವರ್ ಬನ್ನಿ, ಸಾಕು ಚೇಚಿದು. ಒಳ್ಳೆ ಚೇಚಿದ್ದಾರೆ. ಅಯ್ಯೋ, ಬೆನ್ನೆ ಮಾತಾಡ್ತಿಲ್ಲ. ಎಂತ ವ್ಯೂ ಮಾರೆ, ಶಾ ಶಾ ಶಾ.
ಗುಡ್ಡೆ ಗುಡ್ಡೆ, ಬಾರಿ ಒಂದು ಚಂದದ ವ್ಯೂ. ನಿಮ್ಗೆ ಆಗ್ಬೋದು, ಇವನೊಂದು ವಾ ಮರ್ಲರ್ ಮಾರೆ, ಗುಡ್ಡೆ ನೋಡಿ ಇಷ್ಟು ಖುಷಿ ಪಡ್ತಿದ್ದಾರೆ ಅಂತೇಳಿ. ಸಿಟಿ ಲೈಫ್, ಸಿಟಿ ಪೊಲ್ಯೂಷನ್, ಸಿಟಿದು ಕಿರಿಕಿರಿ ಏರಿಗಾವಿ. ಇದಾದ್ರೆ ರಗಾಳಿಲ್ಲ. ಎವ್ರಿವೇರ್ ಗುಡ್ಡೆ ಗುಡ್ಡೆ ಆ್ಯಂಡ್ ಓನ್ಲಿ ಗುಡ್ಡೆ. ದುಬೈಗೆ ಬಂದ ಟೂರಿಸ್ಟ್ನವರನ್ನೆಲ್ಲ ಈ ಪ್ಲೇಸಿಗಂತೂ ತರುದೇ ಇಲ್ಲ. ತುಂಬಾನೇ ಔಟ್ಸ್ಕರ್ಟ್ ಅಂತೇಳಿ ಹೇಳ್ಬೋದು. ದುಬೈಯಿಂದ ಸಾಧಾರಣ 1.5 ತಾಸುಂಟು ಈ ಪ್ಲೇಸಿಗೆ.
ಶೇರೋನಿಗೆ ಜಿಲಾಬ್.
ನಂಗೆ ಯಾಕೆ ಜಿಲಾಬ್? ನಿಮ್ಗೆ ಜಿಲಾಬ್, ನಂಗೆ ಯಾಕೆ? ಚೋರುಂಟು ಅಂಜು. ಒಂದೊಂದು ಸೀನರಿ ನೋಡುವಾಗಂತೂ ಯಾವ್ದು ಯಾವ್ದು ಫೋಟೋ ತೆಗೆಯೋದಂತೇಳಿ ಅರ್ಥ ಆಗುದಿಲ್ಲ. ಅಷ್ಟು ಒಳ್ಳೆ ಸೀನರಿ ಆಯ್ತಾ, ಒಂದರಿಂದ ಒಂದು ಮೇಲು ಅಂತೇಳಿ ಹೇಳ್ಬೋದು. ಈ ರೋಡನ್ನೆಲ್ಲ, ಗುಡ್ಡೆಗಳನ್ನೆಲ್ಲ ಕಟ್ ಮಾಡಿ ಮಾಡಿದ ರೋಡ್ ಆಯ್ತಾ. ಆದ್ರೇನು ಗುಡ್ಡೆ ಕುಸಿಯದಾಗೆ ಎಷ್ಟು ಪ್ರಿಕಾಷನ್ಸ್ ತಗೊಂಡಿದ್ದಾರೆ ನೋಡಿ. ಬದಿದು ಗುಡ್ಡೆಗೆ ಸಿಮೆಂಟ್ ಕಾಂಕ್ರೀಟ್ ಹೊಡೆದಿದ್ದಾರೆ, ಗುಡ್ಡೆ ಕುಸಿದು ರೋಡಿಗೆ ಬೀಳದಾಗೆ. ನನ್ನಂತವ್ರ ಮೇಲೆ ಹೋಗಿ ಸಿಕ್ಕಿ ಬಿದ್ರೆ ಬಲೆ ಹಾಕಿದಾರಂತೆ ಅದಕ್ಕೆ.
ರೋಡ್ ಇಲ್ಲದ ಕಾಣ್ತದೆ ಮಾರ್ರೆ ಇದ್ರದ್ರಲ್ಲಿ.
ಅಲ್ಲ, ಅಷ್ಟು ಸ್ಟೀಪ್ ಉಂಟು.
ಕೆಳಗೆ ನೋಡು, ಕೆಳಗೆ ನೋಡು. ಆಡು ನೋಡು, ಆಡಲ್ಲಿ.
ಇಲ್ಲ, ಇಲ್ಲಿ ಅಲ್ಲ.
ಇಲ್ಲೇ ಹೋಗ್ತೇವೆ ನಾವು.
ಓ.
ಎಷ್ಟು ಕುರಿ ಉಂಟು ಮಾರೆ, ತುಂಬ ಉಂಟು. ಕುರುಬರು ಕುರುಬರಿದ್ದಾರೆ. ಕ್ರಿಸ್ಮಸ್ ಟೈಮಲ್ಲಿ ಇಲ್ಲಿ ಬರ್ಬೋದು. ಇವಳದು ಗೋದಾಳಿದು ವಿಡಿಯೋ ಮಾಡಿ. ತುಂಬ ಕುರಿಗಳಿದೆ. Sheep farming, full sheep farming ಇಲ್ಲಿ.
ಹೌದಾ?
ಎಲ್ಲ ಕುರಿಗಳಿಲ್ಲಿ.
ಇಲ್ಲಿಯ ಲೋಕಲ್ ಜನರು ಅಂದರೆ ಇಲ್ಲಿಯ ಶ್ರೀಮಂತರು ಜನರಿರಲಿ, ಬಡವರು ಜನ ಇರಲಿ, ಅವರಿಗೆ ಒಂದು ಫಾರ್ಮ್ ಹೌಸ್ ಇರ್ತದೆ ಆಯ್ತಾ ಇಂಥ ಗುಡ್ಡೆಗಳ ನಡುವಲ್ಲಿ. ಅಲ್ಲಿ ಅವರು ಕುರಿ, ದನ ಇಲ್ಲದ ಇತರ ಪ್ರಾಣಿಗಳನ್ನು ಸಾಕಿಕೊಂಡು, ವೆಜಿಟೇಷನ್ ಮಾಡಿಕೊಂಡು ಬದುಕ್ತಾರೆ. ತುಂಬಾನೇ ಖುಷಿ ಕೊಡ್ತದೆ. ಎಸ್ಪೆಷಲಿ ಅವರಿಗೆ ಫಾರ್ಮಿಂಗ್ ಅಂದರೆ ತುಂಬಾನೇ ಇಷ್ಟ. ಇಲ್ಲಿ ಅವರ ಮನೆ. ಹಳ್ಳಿಯವರಾದ್ರೆ ಎಷ್ಟು ಪೋಶ್ ಉಂಟು ಅಲ್ಲ.
ತಪ್ಪಾಗಿದೆ ಗೊತ್ತು ನಾವು ಲೊಕೇಶನ್.
ಲೊಕೇಶನ್ ತಪ್ಪಾಯ್ತಾ? ಒಳ್ಳೆ ಪಾಶ್ ಮನೆ ಉಂಟು. ಮೇಲೆ ಒಂದು ಟ್ಯಾಂಕ್ ಅವರಿಗೆ, ಇಡೀ ಲೊಕ್ಯಾಲಿಟಿಗೆ ಏನ ಆ ಟ್ಯಾಂಕ್.
ಎಲ್ಲ ವಿಲ್ಲಗಳ ಎದುರಲ್ಲಿ ಹೀಗೆ ಡಸ್ಟ್ಬಿನ್ ಇಡ್ತಾರೆ.
Head east, then sharp right.
ಅಕ್ಕ ಉಂಟಿಲ್ಲ ಅಕ್ಕ.
National Bank of Fujairah may be closed today.
ಭಾಷೆ ಪನ್ಪಿನ ಅರ್ಥ ಇಜ್ಜಿ ಮೂಲೆಗ್. ಈ ಡಸ್ಟ್ಬಿನ್ ಅಲ್ಲಿ ಅವರೆಲ್ಲ ಅವರ ವೇಸ್ಟ್ ಬಂದು ಹಾಕಬೇಕು.
Continue for 3 kilometers.
ಮತ್ತೆ ಬೆಳಿಗ್ಗೆ ಬಂದು ಮುನ್ಸಿಪಾಲ್ಟಿ ಅವರೆಲ್ಲ ಕೊಂಡೋಗ್ತಾರೆ ಆ ವೇಸ್ಟ್ ಅನ್ನು. ಎಲ್ಲ ಮನೆಗಳ ಎದುರಲ್ಲಿ ಹೀಗೆ ಡಸ್ಟ್ಬಿನ್ ಇಡ್ತಾರೆ.
ಕಪ್ಪು ಕೋಟಿಂಗ್ ಇದು ಮೇಲೆ ರೋಡ್, ನಾವು ಕಪ್ಪು ಕೆಳಗೆ ಬಂದದ್ದು, ಮೇಲೆ ರೋಡಲ್ಲಿ ಹೋಗ್ಬೇಕು ಈಗ.
ಹೌದಾ? ನೀವೇನು ಕಡೆಗೆ ಬಂದದ್ದು?
ಮತ್ತೆ ರೋಡ್ ನೋಡು ನೋಡು, ಆ ರೋಡಿನ ಮೇಲೆ ಹೋಗ್ಬೇಕು, ನಾವು ಕೆಳಗೆ ಬಂದದ್ದು.
ಸನ್ಸೆಟ್ ಆಗುವ ಮುಂಚೆ ಮುಟ್ತೇವ. ನೀವೇನು ಕಡೆಗೆ ಬಂದದ್ದು?
ಬಟ್ ಒಳ್ಳೆಯದ ಗದ್ದೆ ಎಲ್ಲ ನೋಡಿದಾಗ ಆಯ್ತು ಸ್ವಲ್ಪ.
ಗಡ್ಡೆ ಗದ್ದೆಯ
ಗೆಡ್ಡೆ ಅಲ್ಲ, ಗದ್ದೆ. ಗದ್ದೆಯಲ್ಲಿ ಗೆಡ್ಡೆ ಇರ್ಬೋದು, ಅದು ಬೇರೆ.
ಆಯ್ತಾಯ್ತು. ತಾನ್ ರೋಡ್ ತಪ್ಪಿದಲ್ಲ, ಅದಕ್ಕೆ ಹೀಗೆ.
ಈ ಅಲ್ಲಿ ನೋಡ, ಆ ಹಳತ್ತು ವಿಲೇಜಲ್ಲಿ ಮನೆ ಇಟ್ಟಿದ್ದಾರೆ ನೋಡು, ಝೂಮ್ ಮಾಡಿ.
ಏನು ಮನೆ ಅಲ್ಲ?
ಹಿಸ್ಟಾರಿಕಲ್ ಪ್ಲೇಸಸ್ ಅದು.
ಹಿಸ್ಟಾರಿಕಲ್ ಒಂದು
ಇಲ್ಲ, ಇಲ್ಲಿ ಉಂಟು ಒಂದು ಹಿಸ್ಟಾರಿಕಲ್ ವಿಲೇಜ್ ಉಂಟು ಹತ್ತಿರ.
ಚಿಕ್ಕ ರೂಮ್ ಉಂಟು. ಕಣ್ಣೇ ಕಾಣುದಿಲ್ಲ, ಸೂರ್ಯ ಕಣ್ಣೆದುರಿಗೆ ಟಾರ್ಚ್ ಹಾಕುವಾಗೆ ಉಂಟು.
ಈ ಡ್ರೈವರ್ದು ಎಲ್ಲ ಅಲ್ಲಿ ನೋಡು, ನೀರು ಗುಡ್ಡೆ ಮಾಡಿ ಅಲ್ಲಿ ಮಳೆ ಬಂದರೆ
ರೋಡ್ ಅಡಿಯಿಂದ ನೀರು ಬಂದು.
ಕೆಳಗೆ ಬಿದ್ದರೆ ಪುನಃ ಇಲ್ಲಿ ಸಹ ಚಾನಲ್ ಮಾಡಿ ಕೊಟ್ಟಿದ್ದಾರೆ.
ಓ
ಗುಡ್ಡೆ ಅಲ್ಲಿ ಅಂತ ಎಲ್ಲ ಗುಡ್ಡೆ ನೀರು ಬಿದ್ದರೆ ಸೈಡಲ್ಲಿ ತೋಡು ತೋಡುಂಟು, ತೋಡಿಂದ ಎಲ್ಲ ಒಂದು ಇಲ್ಲಿಂದ ಪಾಸ ಕೆಳಗೆ ಬರ್ತದೆ.
ಎಂತ ಪ್ಲಾನಿಂಗ್ ಅಲ್ಲ. ಹಾ, ನೈಸ್. ಆಡಿಗೊಂದು ಬಾಯಿ ಹೇಳ್ತಾ ಹೋಗುವ. ಆಡು ಮೀನು ಉಂಟಾ? ಮೇ ಮೇ ಮೇ. ಹಾ, ಇದ್ದಾರೆ ಇದ್ದಾರೆ. ಬರ್ಪಾವ. ಹಾ, ಚಂದ ಫಾರ್ಮ್. UAE ಯಾಕೆ ಫೇಮಸ್ ಅಂದರೆ ಬೇರೆ ದೇಶ ಮಾಡಲಿಕ್ಕೆ ಆಗದು, ಇವರು ಫಸ್ಟ್ ಮಾಡಿ ತೋರಿಸ್ತಾರೆ. ಅದರಿಂದಾಗಿ UAE ಅಂತೂ ತುಂಬಾ ಸ್ಪೆಷಲ್ ಹಾಗೂ ತುಂಬ ಒಳ್ಳೆಯ ಟೂರಿಸ್ಟ್ ಡೆಸ್ಟಿನೇಷನ್. ಹೆಚ್ಚಿನ ಜನರು ಇಲ್ಲಿ ಬಂದು ಒಳ್ಳೆಯ ವೆಕೇಶನ್ ಕಾಲ ಕಳೆಯಲು ಇಷ್ಟಪಡ್ತಾರೆ. ಇಲ್ಲಿ ಮ್ಯೂಸಿಕಲ್ ನೋಟ್ ಹಾಕಿದಾರಲ್ಲ ರೋಡಲ್ಲಿ, ಇನ್ನು ಎದುರಿಂದ ಮ್ಯೂಸಿಕಲ್ ರೋಡ್ ಸ್ಟಾರ್ಟ್. ಫುಜೈರಾದಲ್ಲಿರುವ ಮ್ಯೂಸಿಕಲ್ ರೋಡಿಗೆ ತಮ್ಮೆಲ್ಲರಿಗೆ ಸಹ ಸ್ವಾಗತ ಸುಸ್ವಾಗತ. ಗಮ್ಮತ್ತಾಗಿ ನೀವು ಎಂಜಾಯ್ ಮಾಡಿ ಆಯ್ತಾ.
ಅದೆಂತ ಗೊತ್ತುಂಟಾ? ಟೈರ್ದು ಅದರಲ್ಲಿ ಆ ಟೈರ್ದು ಅದಕ್ಕೆ ತಾಗುವಾಗ ಸೌಂಡ್ ಬರೋದು. ಎಂತ ಸ್ಪೀಕರ್ ವೀಕರ್ ಇಲ್ಲ, ವೈಬ್ರೇಷನ್ ಸೌಂಡ್ ಬರೋದು ಅದು.
ಸೂಪರ್ ಇತ್ತಲ್ಲ?
ಹೌದು, ಅದು ಎಂತ ಹೇಳೋದು ಅಲ್ಲ, ಅಷ್ಟು ಗೊತ್ತಿಲ್ಲ ನಂಗೆ.
ಇವರು ಹೇಳ್ತಾರೆ.
ಎಂತ ಅದು ಸ್ಪೀಕರ್ ವೀಕರ್ ಅಲ್ಲಿ ಬರೋದಲ್ಲ, ಅದಕ್ಕೆ ಪಟ್ಟಿ ಪಟ್ಟಿ ಹಾಕಿದ್ರಲ್ಲ, ಅದು ಒಂದೊಂದು ಎಂತ ಹೇಳುದು, ಒಂದೊಂದು ಫ್ರೀಕ್ವೆನ್ಸಿ ಉಂಟು. ಅದು ಹೋಗುವಾಗ ವೈಬ್ರೇಷನ್ ಇಲ್ಲ ಸೌಂಡ್ ಬರೋದು. ಟೈರ್ ಮತ್ತೆ ಟೈರ್ ಅದ್ರ ಮೇಲೆ ಹೋಗುವಾಗ.
ಸೂಪರ್.
ನೀನು ಎಷ್ಟು ಫಾಸ್ಟ್ ಹೋಗ್ತಿ, ಕ್ರೂಸಲ್ಲಿ ಇಡ್ಬೇಕು. ಈಗ ನಾವು ಸ್ಪೀಡ್ ಕ್ರೂಸಲ್ಲಿ ಇಲ್ಲ, ಕ್ರೂಸಲ್ಲಿ ಇಟ್ಟರೆ ಒಂದೇ ಕರೆಕ್ಟ್ ಟೆಂಪೋದಲ್ಲಿ ಬರ್ತದೆ.
ಒಳ್ಳೆ ರಾಗ ಕೇಳ್ತದೆ. ಸೂಪರ್ ಇತ್ತು ಮಾತ್ರ. ಅದಕ್ಕೆ ಹೇಳುದು ಹಬೀಬಿ ಕಮ್ ಟು ದುಬೈ ಅಂತೇಳಿ. ಇಲ್ಲೆಲ್ಲ ಸ್ವಲ್ಪ ಯೂನಿಕ್.
ಫುಜೇರಾ.
ಇದು ಫುಜೇರಾ, ಬಟ್ UAE ಅಲ್ಲಿ ತುಂಬಾ ಯೂನಿಕ್ ಥಿಂಗ್ಸ್ ಮಾಡಿಕೊಂಡಿರ್ತಾರೆ ಟೂರಿಸ್ಟ್ಗಳನ್ನು ಅಟ್ಯಾಕ್ ಮಾಡಿ, ಅಟ್ಯಾಕ್ ಅಂತ ಅಟ್ರಾಕ್ಟ್ ಮಾಡಿ.
ಹ್ಯಾಪಿ ಎಕ್ಸ್.
ಈ ಬಿಸಿಲಿಗೆ ಸಹ ಎಷ್ಟು ಪಚ್ಚೆ ಉಂಟು ನೋಡಿ. ನಮ್ಮ ಮುಖ ಆದ್ರೂ ಬಾಡ್ಬೋದು.
ಮುಂಚಿನ ಟೈಮ್ ನೋಡಿ, ಫೋರ್ಟ್.
ಫೋರ್ಟ್, ಫೋರ್ಟ್ ಅಲ್ಲ?
ಫೋರ್ಟ್ ಅಂದ ಮೇಲೆ ಅವರು ಕಾವಲುಗಾರರು ಕೂತ್ಕೊಳ್ತಿದ್ರು.
ಕೆಫೆಟೀರಿಯಾ ಆಗದಿಂದ ಹುಡುಕ್ತಿದ್ದೇವೆ, ಒಂದು ಸಹ ಕೆಫೆಟೇರಿಯಾ ಸಿಗ್ತಿಲ್ಲ. ಹಸ್ಬೆಂಡ್ ಹೇಳ್ತಿದ್ರು, ಇಲ್ಲಿ ಖಾಲಿ ಎಲ್ಲ ವಾಕಿಂಗ್ ಮಾಡುದೇನ, ಯಾರು ಸಹ ಚಾ ಕಾಫಿ ಕುಡಿಯೋರು ಯಾರು ಇಲ್ಲವೇನ, ಯಾರಿಲ್ಲ ಅಕ್ಕಪಕ್ಕ, ಖಾಲಿ ನಾವೇ. ಒಂದೊಂದು ಅಂಗಡಿ ಸಹ ಇಲ್ಲ. ಅಂಗಡಿ ಉಂಟು, ಆದ್ರೆ ಎಲ್ಲ ಬಂದ್. ಒಂದ ಬಂದ್ ಇರೋದೇ ರಿನೋವೇಷನ್.
ಹಿಂದೆ ಹೋಗ, ಕೀಪ್ ಬ್ಯಾಕ್ ಅಂತ ಹೇಳಿದ್ರು, ಡೀಪ್ ಎಕ್ಸ್ಕವೇಷನ್.
ಇಲ್ಲಿ ಸೊಬ್ಬರು ಜಾಗಿಂಗ್ ಮಾಡ್ತಾ ಇದ್ದಾರೆ. ಇಷ್ಟು ಒಳಗೆ ಸಹ ಇದು ಮನೆಯ ಆಫೀಸ ಗೊತ್ತಿಲ್ಲ, ಇಷ್ಟು ದೊಡ್ಡ. ಎಂತ ನೋಡೋದು ಇದು?
ಗವರ್ಮೆಂಟ್.
ಗೌರ್ಮೆಂಟ್ ಆಫೀಸ್ ಒಬ್ಬ ಇಷ್ಟು ದೊಡ್ಡದು ಬೇಕಾ ಮಾರ್ರೆ, ಇಷ್ಟು ಚಿಕ್ಕ ಏರಿಯಾ?
ಕಟ್ಟುತ್ತಿದ್ದಾರೆ ಆಗ್ಲಿಲ್ಲ.
ಕಟ್ಟುತ್ತಿದ್ದಾರೆ. ಆ ಮನೆ ಮನೆ ಮನೆಗಳು.
ಮನೆಗಳು. ಒಂದೇ ಫ್ಯಾಮಿಲಿ ವಾರದ ಸಾಮಾನು.
ನಾವೀಗ ಅಲ್ ಹೇಲ್ ಫೋರ್ಟಿಗೆ ಹೋಗ್ತಾ ಇದ್ದೇವೆ.
ದಾರಿ ಇದ್ರೆ ಹೋಗ್ತೇವೆ. ಅದೆಲ್ಲ ಲಾಸ್ಟ್ ಟೈಮ್ ಕರೆದು ಹಾಕಿದ್ರು ಹೋಗ್ಲಿಕ್ಕೆ.
ಹೌದಾ? ದಾರಿದ್ರೆ ಅಲ್ ಹೇಲ್ ಫೋರ್ಟ್ ತೋರಿಸ್ತೇನೆ. ಈ ವರ್ಷ ವಾಕಿಂಗ್ ಎಲ್ಲ ವಾಕಿಂಗ್ ಎಲ್ಲಿ. ಇದೊಂದು ಚಿಕ್ಕ ಹಳ್ಳಿ, ಹಳ್ಳಿಯ ಮನೆಗಳು.
ಬೆಟ್ಟ ಅದು ಗಾಯ.
ಹಳತ್ತು GMC ಗಾಡಿ. ಮನೆ ಮಾರೆ ಮೇಲೆ ಫಾರ್ಮ್ ಏನ.
ಹಿಂದೆ ಹೋಗುದು ಒಳ್ಳೆ, ರೋಡ್ ಸರಿ ಇಲ್ಲ.
ಹೌದಾ? ಇನ್ನು ಇದು ಸರಿ ಉಂಟು.
ಇಲ್ಲಿ ಒಳ್ಳೆ ಉಂಟು ನೋಡಿ.
ತುಂಬಾ ಹಂಪ್ಸ್ ಹಾಕಿದ್ದಾರೆ, ಯಾಕಂದ್ರೆ ಲೋಕಲ್ ಅವರ ಏರಿಯಾ ಅಲ್ಲ.
ಮನೆ ಅಲ್ಲ ಇಲ್ಲಿ ಒಂದು ಬಂದು.
ತುಂಬಾ ಮನೆಗಳು ಉಂಟು, ಅದಕ್ಕೆ ಹಂಪ್ಸ್ ತುಂಬಾ ಹಾಕಿದ್ದಾರೆ. ಸೊಂಟ ಗಟ್ಟಿರ್ಬೇಕು ಫೋಟೋ ನೋಡ್ಬೇಕಾದ್ರೆ. ನಮ್ಮಾಚೆ ಎಲ್ಲ ಹೇಗೆ BC road, Mangaladevi, Vamanjoor, Katpadi ಹಾಗೆಲ್ಲ ಪ್ಲೇಸಸ್ ಉಂಟು, ಹಾಗೆ ಇಲ್ಲಿ ಫುಜೇರಾ ಅಂತೇಳಿ ಒಂದು ಪ್ಲೇಸ್ ಉಂಟಾಯ್ತಾ. ಫುಜೇರಾ ಎಂಬ ಪ್ಲೇಸಿನ ಫೇಮಸ್ ಆದ ಫೋರ್ಟ್ ಇದು. ಈ ಫೋರ್ಟನ್ನು ನಾವು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ.
ಗುಡ್ಡೆಗಳ ನಡುವಲ್ಲಿ ತುಂಬ ವ್ಯವಸಾಯ ಮಾಡ್ತಾರೆ, ಯಾಕಂದ್ರೆ ಆ ಮಣ್ಣಂತೂ ತುಂಬ ಒಳ್ಳೆ ಇರ್ತದೆ. ನೀರು ನಿಲ್ಲುವ ಏರಿಯಾ ಅಲ್ಲ, ಅದರಿಂದಾಗಿ ಮಣ್ಣು ತುಂಬ ಬೆಸ್ಟ್ ಆಗಿರ್ತದೆ. ಇದುವೇ ಅಲ್ ಹೇಲ್ ಫೋರ್ಟ್. ಫುಜರ ಅಂದ್ರೆ ಈ ಪ್ಲೇಸ್ದು ರೂಲರ್ಸ್ ಇದ್ದಾರಲ್ಲ, ಅವರು ಫಸ್ಟಿಗೆ ಇಲ್ಲೇ ಇದ್ದದಂತೆ, ಈ ಪ್ಲೇಸಲ್ಲಿ.
Your destination is on the left.
Okay ಅಕ್ಕ. ಇಲ್ಲಿ ವಾಶ್ರೂಮ್ ಫೆಸಿಲಿಟಿ ಇರಲಿಲ್ಲ. ಈಗ ಗಂಡಸರಿಗೆ ಸಹ ಹೆಂಗಸರಿಗೆ ಸಹ ಸಪ್ರೇಟ್ ವಾಶ್ರೂಮ್ಸ್ ಮಾಡಿದ್ದಾರೆ. ಮಚ್ ರಿಕ್ವೈರ್ಡ್, ಯಾಕಂದ್ರೆ ಇಂಥ ಏರಿಯಾದಲ್ಲಿ ವಾಶ್ರೂಮ್ ಎಲ್ಲ ಬಂದರೆ ಕುಡ್ಡೆವೆ ಗತಿ. ನೋಡು ಹಿರುವೆ, ಹಿರುವೆ ನೋಡು, ಹಿರುವೆ ಉಂಟು ಮಗ. ಇಲ್ಲಾದ್ರೆ ಇಲ್ಲೆಲ್ಲ ಹಿರುವೆ ನೋಡ್ಲಿಕ್ಕೆ ಸಿಕ್ಕುದಿಲ್ಲಲ್ಲ ಮಗ. ನೋಡು ಹಿರುವೆ ನೋಡಿ, ಇಲ್ಲಿ ತುಂಬ ಇರುವೆ ಉಂಟು. ಬಾ ಮಗ, ನೋಡು ಸ್ವಲ್ಪ ಇರುವೆ ಆದ್ರು. ನಾ ಟೀಚರ್ಗೆ ಹೇಳ್ಬೋದು ರಜೆ ಆದಾಗ, "In this vacation I saw some ಹಿರುವೆ" ಅಂತೇಳಿ. ನನ್ನ ಮಮ್ಮಿ ಡ್ಯಾಡಿ ಫಸ್ಟ್ UAEಗೆ ಬಂದಾಗ ಇಲ್ಲಿ ತಂದಿದ್ದೆವು. ಆಗ ರೋಡ್ ಎಲ್ಲ ಸರಿ ಇರಲಿಲ್ಲ, ನಾವು ಆಫ್ ರೋಡಿಂಗ್ ಮಾಡಿಕೊಂಡು ಬಂದದ್ದು. ಈಗೆಲ್ಲ ಒಳ್ಳೆ ಡಾಮರೆಲ್ಲ ಹಾಕಿದ್ದಾರೆ. ಎಂಟ್ರಿ ಫೀ ಅಂತ ಇಲ್ಲ, ಫ್ರೀ ಇದು, ಫ್ರೀ ಫ್ರೀ ಫ್ರೀ. ವೀಣಕ್ಕ ಬಿಸ್ಕೆಟ್ ತಿನ್ನುವಾಗ ಒಂದು ಪುಚ್ಚೆ ಬಂತು. ವೀಣಾ ಖಾಲಿ ಬಿಸ್ಕೆಟ್ ಹಾಕಿದ್ದಾರೆ ಪುಚ್ಚೆಗೆ. ಬೇಡ ಮಗ, ತಿಂದಿ ನೀನು, ನಿನ್ನ ಬಿಸ್ಕೆಟ್ ತಿನ್ನು. ಬೆಂಚ್ ಇಟ್ಟಿದ್ದಾರೆ ಇಲ್ಲಿ ಕುತ್ಕೊಳ್ಳಿಕ್ಕೆ. ಇಲ್ಲಿ ಡಸ್ಟ್ಬಿನ್, ಮತ್ತೆ ಒಂದು ಸಪೂರದಾದ ಒಂದು ರಸ್ತೆ. ಹಿರುವೆಯಾ? ಬಾ ಬಾ, ಇಲ್ಲಿ ಬಾ ಬಾ ಮಾರ. ಇದು ಕಲ್ಲದು, ನೀನು ರ್ಯಾಂಪ್ ವಾಕ್ ಮಾಡಿ ಬರಬೇಡ. ಚಲೋ, ಈ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಒಳಗೆ. ಇಲ್ಲೆಲ್ಲ ಮುಂಚೆ ಪ್ರಾಣಿಗಳನ್ನೆಲ್ಲ ಇಡ್ತಿದ್ರು ಈ ಏರಿಯಾದಲ್ಲಿ. ಕಾಂಪೌಂಡ್ ನೋಡಿ ಅಂತೆ, ಕಲ್ಲಲ್ಲಿ ಮಾಡಿದ್ದು, ಕಲ್ಲಲ್ಲಿ ಮಾಡಿದ ಕಾಂಪೌಂಡ್. ಕೀ ಓಪನ್ ಮಾಡಿದೆ, ಇಲ್ಲೇ ಹಾಕುವ ಕೀ. ಎಸ್, ಅಲ್ ಹೇಲ್ ಫೋರ್ಟಿಗೆ ತಮ್ಮೆಲ್ಲರಿಗೆ ಸಹ ಸ್ವಾಗತ, ಸುಸ್ವಾಗತ.
ಮುಂಚೆ ಅವ್ರ ಮನೆ.
ಇದೊಂದು ಮೇಲೆ ಟ್ಯಾರಿಸ್ ರೀತಿಯಲ್ಲಿ ಮೇಲೆ ಹತ್ತಿದ್ರೆ ಒಳ್ಳೆ ವ್ಯೂ. ಎಂತ?
ಅವ್ರದ್ದು ಬಾರ್ಬಿಕ್ಯೂ.
ಬಾರ್ಬೆಕ್ಯೂ ಕಿಚನ್ ಏರಿಯಾ. ಇಲ್ಲೆಲ್ಲ ಅಡಿಗೆ ಮಾಡ್ತಿದ್ರು. ನಾವು ಊರಲ್ಲೆಲ್ಲ ಮಡಲಿಡ್ತೇವಲ್ಲ ಹಾಗೆ. ಇಲ್ಲಿ ಮುಂಚೆ ಖರ್ಜೂರದ ಗರಿಗಳಿಂದ ಮನೆಗಳನ್ನೆಲ್ಲ ತಯಾರಿಸ್ತಿದ್ರು. 100 ವರ್ಷ ಆಗಿರ್ಬೋದು ಇದಕ್ಕೆ. ಮುಂಚೆ ಇಲ್ಲಿಯ ರೂಲರ್ ಇಲ್ಲಿ ಇರ್ತಿದ್ರು.
ಅದೇ ರೂಲರ್ ನಿಂತದ್ದು.
ನಾನೇ ಹೋಗುದು ಕಷ್ಟದಲ್ಲಿ, ಸ್ಟೆಪ್ಸ್ ಅಲ್ಲಿ ತುಂಬಾ ಮೇಲೆ ಮೇಲೆ ಉಂಟು. ಅವಳಿಗೆ ಸಹ ಹತ್ಬೇಕಂತೆ. ಬಾ ಬಾ ಕಿಯಾರ, ಹತ್ತಿಸ್ತೇನೆ, ಬಾ ಬಾ.
ಅವಳಿಗೊಂದು ಇಂಟ್ರೆಸ್ಟ್ ಹತ್ತುತ್ತಾ ಇದ್ದಾರೆ. ಬಾ ಬಾ ಬಾ, ಹತ್ತು ಹತ್ತು.
ಅದಕ್ಕೆ ತಕ್ಕ ಕೈಯಲ್ಲಿ ಒಂದಿದು.
ಹಾಂ, ಕೈ ಕೊಡು, ಕೈ ಕೊಡು. ಯಪ್ಪ ದೇವ. ಬಾ.
ಹಿಡಿಯವಳನು ಹಿಡಿ ಕೆಳ ಆಚೆ ಬಿದ್ರೆ ಕೆಳಗೆ.
ಒಂದು ಒಳ್ಳೆಯ ವ್ಯೂ, ಒಳ್ಳೆಯ ವ್ಯೂ ಮೇಲಿಂದ. ಇಲ್ಲೆಲ್ಲ ಫುಲ್ ಗ್ರೀನರಿ, ಯಾಕಂದರೆ ನೀರು ಇಲ್ಲಿ ನಿಲ್ತದಲ್ಲ, ಅದಕ್ಕೆ ಫುಲ್ ಗ್ರೀನರಿ. ಮುಂಚಿನವರೆಲ್ಲ ಇಷ್ಟು ಇಂಟೀರಿಯರ್ ಏರಿಯಾಗೆ ಎಂತ ತಿಂತಿದ್ರು ಅಂತೇಳಿ ನನಗೊಂದು ಎಕ್ಸೈಟ್ಮೆಂಟ್ ಇತ್ತು. ಅದಕ್ಕೆ ನಾನು ಅವರ ಹತ್ರ ಕೇಳಿದೆ. ಇಲ್ಲಿ ಒಬ್ಬರು ಗೈಡ್ ಇದ್ದಾರೆ. ಸೊ ಅವರು ಹೇಳಿದರು, ಮುಂಚಿನವರಂತೆ ಇಲ್ಲಿ ಇದ್ದಾಗ ಅವರು ನೀರಲ್ಲಿ ಬರುವ ಮೀನನ್ನು ಹಿಡಿದು ತಿಂತಿದ್ರು. ಮತ್ತು ಇನ್ನೊಂದು ಆಪ್ಷನ್ ಅವ್ರಿಗಿದ್ದದ್ದು ಖರ್ಜೂರ. ಖರ್ಜೂರ ಹೀಗೆ ಸಹ ತಿಂತಿದ್ರು. ಖರ್ಜೂರನ್ನು ಸ್ವಲ್ಪ ದಿನ ಇಟ್ಟು ಅದರ ನೀರೆಲ್ಲ ಬಿಟ್ಟು ಜ್ಯೂಸ್ ಆಗ್ತದಲ್ಲ, ಅದು ಸಹ ಕುಡಿತಿದ್ರು. ಮತ್ತು ಈ ಮೌಂಟನ್, ಇಲ್ಲಿ ಹಿಂದೆ ಮೌಂಟನ್ ಉಂಟಲ್ಲ, ಮೌಂಟನ್ ಗೋಟ್ಸ್ ಇತ್ತು. ಸೊ ಮೌಂಟನ್ ಗೋಟ್ಸ್ ಅಂತ ತಿಂತಿದ್ರು. ಸೊ ಇವರಿಗೆ ಮೂರು ಆಪ್ಷನ್ ಇತ್ತು ತಿನ್ನಲಿಕ್ಕೆ.
ಮಗ, ನಾನು ಫಸ್ಟ್ ಹಿಡಿತೇನೆ, ಮತ್ತೆ ನೀವು ಇಬ್ಬರು ಹಿಡೀರಿ.
ಮೀನಕ್ಕಾಗಿ ಹತ್ಲಿಕ್ಕೆ ಆಗಿಲ್ಲ, ಅವರು ಕೆಳಗೆ ಇದ್ದಾರೆ. ಓ ಅಕ್ಕ.
ನೋಡಂತ ಸ್ಟೆಪ್.
ತಾವು ಮೆಲ್ಲ ಅಕ್ಕ. ಮೀನ್ ಸ್ಟೆಪ್ ನೋಡಿ.
ಎಲ್ಲ ಕೂತ್ಕೊಂಡು ಹಿಡಿಬೇಕು ಇಲ್ಲಿ, ಹೌದು.
ಹೌದು, ತುಂಬ ಇಲ್ಲ ಇಲ್ಲ, ಕಷ್ಟ ಉಂಟು, ಕಷ್ಟ ಉಂಟು.
ಕಷ್ಟ ಉಂಟು, ಇದು ಸುಲಭ ಇಲ್ಲ.
ಮೇಲೆ ಫಾಸ್ಟ್ ಬಂದೆ, ಕಡೆಗೆ ಹೋಗ್ಲಿಕ್ಕೀಗ ಇವರೇ ಪರಡ್ತಿದ್ದಾರೆ. Crane mini, crane crane.
ಹಗ್ಗ ಕಳಿಸ್ಬೇಕು.
ಹಗ್ಗ ಎಲ್ಲ ಹತ್ತುವ. ಈ ಫಲ ಇಲ್ಲೇ ಅಂತೂ ತುಂಬ ಬೆಳೀತದೆ ನೀಮ್ ಲೀಫ್. ಅದರ ಒಳಗೆ ಹೋಗುವ. ಇಲ್ಲ, ಒಳಗೆ ಹೋಗಿ ಮಗ.
ಲೈಟ್ ಇಲ್ಲ ಮಾರ್ರೆ.
ಲೈಟ್ ಇಲ್ಲ ಅಲ್ಲ. ಕೆಳಗೆ ನೋಡಿ ಮಗ, ಇದವರ ರೂಮ್, ಇದವರ ಮೇನ್ ಲಿವಿಂಗ್ ರೂಮ್. ಆಗದು ಕಿಟಕಿಗಳೆಲ್ಲ ಫುಲ್ ಮಣ್ಣಿಂದ ಮಾಡಿದ್ದು. ಲೈಟ್ ಈಗ ಹಾಕಿರ್ಬೋದು. ಇಲ್ಲಿ ಹೋಗ್ಲಿಕ್ಕೆ ಸ್ಟೆಪ್ಸ್.
ಹಾಗೆ ಹೆಲ್ತಿ ಇದ್ರು ಅವರು ಹಾಗೆಲ್ಲ.
ಪಾತ್ರೆ ಇಡ್ಲಿಕ್ಕೆ, ಪಾತ್ರೆ ಇಡ್ಲಿಕ್ಕೆ ಇಲ್ಲೆಲ್ಲ ಡೇಟ್ಸ್.
ಅದಕ್ಕೆ ಸ್ನಾನ ಮಾಡೋದು.
ಸ್ನಾನ ಮಾಡುವ ಏರಿಯಾಗೆ ಉಂಟಲ್ಲ, ಸ್ನಾನ ಮಾಡುವ ಏರಿಯಾದಲ್ಲಿ ಪಾತ್ರೆ ಹಾಕಿರ್ತಿದ್ರು.
ಎಂತ ಹೇಳ್ತಾರೆ ಈಗ ಅವ್ರು ಇನ್ನೂ ಸೆಟ್ ಮಾಡ್ತಾರ ಅಂತ.
ಇನ್ನು ಸಹ ಎರಡು ಫ್ಲೋರ್ ಉಂಟು, ಹೀಗೆ ಹತ್ತಿಕೊಂಡು ಹೋಗ್ಬೇಕಾಯ್ತಾ. ಹೀಗೆ ಅಗಾಲವಾದ ಸ್ಟೆಪ್ಸ್, ಎರಡು ಫ್ಲೋರ್ ಉಂಟು. ಅದೆಲ್ಲ ಅವರ ಬೆಡ್ರೂಮ್ಸ್ ಮೇಲೆ.
ಇಲ್ಲಿ ಸಹ ಒಂದು ಟ್ಯಾರೆಸ್ ಆಗಿ ಉಂಟು, ಅಲ್ಲಿ ಸಹ ನಿಂತುಕೊಂಡು ಒಳ್ಳೆ ಫೋಟೋಸ್ ಬರ್ತದೆ.
ಅಲ್ಲಿ ಎರಡು ಉಂಟು ಸರ್, ಎರಡು ಫ್ಲೋರ್ ಉಂಟು ಮೇಲೆ, ಒಂದಲ್ಲ.
ಹೌದು, ಅದೇ ನಾನು ಹೇಳಿದ್ದೇನೆ.
ಮತ್ತೆ ಅದರ ಮೇಲೆ ಎರಡು ಮತ್ತೆ.
ಮುಂಚಿನ ಸೈನಿಕರೆಲ್ಲ ಅಲ್ಲಿ ನಿಲ್ತಿದ್ರು ವಾಚ್ ಟವರ್ ಆಗಿ. ಅಲ್ಲಿ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕಾಣ್ತದಲ್ಲ, ಅಲ್ಲಿ ಅವರ ವೆಪನ್ಸ್ ಹಿಡಿದುಕೊಂಡು ನಿಲ್ತಿದ್ರು ಒಂದು ವಾಚ್ ಟವರ್ ಆಗಿ ಅಲ್ಲಿ. ಇದರಲ್ಲೇ ಒಂದು 4 ಬೆಡ್ರೂಮ್ ಉಂಟು, ಮೇಲೆ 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 ಅಟ್ಟ ಅಟ್ಟ ಮಾಡಿಕೊಂಡು. ಇನ್ನೊಂದು ವಾಚ್ ಟವರ್ ಉಂಟು ಮೇಲೆ. ಇದು ಮಜ್ಲೀಸ್. ಮಜ್ಲೀಸ್ ಅಂದರೆ ಗೆಸ್ಟ್ ಎಲ್ಲ ಬಂದರೆ ಅವರಿಗೊಂದು ಸಪ್ರೇಟ್ ಲಿವಿಂಗ್ ರೂಮ್ ಇರ್ತಿತ್ತು, ಎಲ್ಲರೂ ಸಹ ಕುತ್ಕೊಂಡು ಮಾತಾಡಲಿಕ್ಕೆ.
ಅದು ಸೆಟ್ ಮಾಡಲಿಲ್ಲ.
ಅದೇ ಇದು ಬೇಸಿಕ್ ಇಟ್ಟಿದ್ದಾರೆ, ಎಂತ ಎಕ್ಸ್ಟ್ರಾ ಸೆಟ್ಟಿಂಗ್ಸ್ ಎಲ್ಲ ಮಾಡಲಿಲ್ಲ, ಖಾಲಿ ಒಂದು ಲೈಟ್ ಹಾಕಿದ್ದಾರೆ ಅಷ್ಟೇ. ಒಳಗೆಯ ವ್ಯೂಕ್ಕಿಂತ ಹೊರಗೆಯ ವ್ಯೂ ಒಳ್ಳೆ, ಹೊರಗೆ ಭಾರಿ ಒಳ್ಳೆ ವ್ಯೂ ಉಂಟು. ಗ್ರೀನರಿ ಮತ್ತು ಈ ಗುಡ್ಡೆಗಳೆಲ್ಲ ಒಳ್ಳೆ ವ್ಯೂ.
ಆಫ್ ಮಾಡಿ, ಲೈಟ್ ಆಫ್ ಮಾಡಿ.
ನಮಗೆ ಸಿಟಿ ನೋಡಿ ನೋಡಿ ಸಾಕಾದವ್ರಿಗೆ ಇಲ್ಲಿ ಬಂದರೆ ಒಳ್ಳೆ ವ್ಯೂ. ಮುಂಚಿನವರ ಹಳ್ಳಿಯವರ ಮನೆ ಮುಂಚೆ ಇಲ್ಲಿ ಇರ್ತಿದ್ರು, ಈಗ ಯಾರು ಸಹ ಇಲ್ಲ. ಕಲ್ಲಲ್ಲಿ ಕಟ್ಟಿದ್ದು. ಇದು ಸಹ ಇದು ವಾಚ್ ಟವರ್ ರೀತಿಯಲ್ಲಿ. ಇಲ್ಲಿ ಸಹ ರೂಮ್ಸ್ ಉಂಟು. ಇದು ಪ್ಲೇಸ್ ಇರುವುದು ಫುಜೇರ ಆಯ್ತಾ. ಫುಜೇರದಲ್ಲಿ ಈ ಫೋರ್ಟ್ ಇರುವುದು, ಅಲ್ ಹೇಲ್ ಫೋರ್ಟ್. ಇಲ್ಲಿಯ ರೂಲರ್ ಅಂದ್ರೆ ಫುಜೇರದು ರೂಲರ್ ಫಸ್ಟ್ ಇಲ್ಲಿದ್ದದ್ದು. ಇದು ಅವ್ರದ್ದು ಫಸ್ಟ್ ಮನೆ, ಆನ್ಸೆಸ್ಟ್ರಲ್ ಮನೆ. ಈಗ ಅದು ರೂಲರ್ದಲ್ಲ, ಅವರ ಅಜ್ಜ ಅಜ್ಜ ಪಿಜ್ಜ ಬೊಜ್ಜ ಗೊಜ್ಜ ತುಂಬ ಹಳತ್ತು. ಸ್ಟಾರ್ಟಿಂಗ್ ಅವರು ಇಲ್ಲಿದ್ದದ್ದು. ಮತ್ತೆ ಅವರು ಮೆಲ್ಲ ಮೆಲ್ಲ ಡೆವಲಪ್ ಆಗಿ ಸಿಟಿ ಎಲ್ಲ ಡೆವಲಪ್ ಆದಾಗ ಅವರು ಸಹ ಸಿಟಿಗೆ ಬಂದರು. ನಮ್ಮ ಸಿಟಿಗಿಂತ ಇಲ್ಲಿ ಸ್ವಲ್ಪ ಬೆಟರ್ ಉಂಟು, ಸೆಕೆ ಉಂಟು, ಆದರೆ ಸ್ವಲ್ಪ ಬೆಟರ್ ಹೇಳ್ಬೋದು. ನಮ್ಮ ಸಿಟಿಯಲ್ಲೆಲ್ಲ ನಮ್ಮ ಮನೆ ಹತ್ರ ಎಲ್ಲ ಕೆಳಗೆ ನಿಂತರೆ ಒಂದು ಸೆಕೆಂಡಲ್ಲಿ ಬೆವರ್ತೇವೆ, ಇಲ್ಲಿ ಒಂದು 15 ಸೆಕೆಂಡ್ ಬಿಟ್ಟು ಬೆವರ್ತೇವೆ, ಅಂದರೆ ಅಷ್ಟು ಬೆಟರ್ ಉಂಟು. ಇಲ್ಲೆಲ್ಲ ಬೋರ್ಡ್ ಇರಲಿಲ್ಲ ಪಾರ್ಕಿಂಗ್, ಮತ್ತು ಇಲ್ಲೆಲ್ಲ ಪಾರ್ಕಿಂಗ್ ಇದೆಲ್ಲ ಇರಲಿಲ್ಲ, ಗೆರೆ ಎಲ್ಲ ಇರಲಿಲ್ಲ. ಈಗೆಲ್ಲ ಫೆಸಿಲಿಟೀಸ್ ಮಾಡ್ತಾ ಇದ್ದಾರೆ, ಇಂಪ್ರೂವೈಸ್ ಮಾಡ್ತಾ ಇದ್ದಾರೆ ಈ ವರ್ಷ. ಇದು ಮುಂಚಿನವರ ಮಸ್ಜಿದ್, ಮಾಸ್ಕ್ ಆಯ್ತಾ, ಮುಂಚಿನವರ ಮಾಸ್ಕ್. ಇಲ್ಲಿ ಹೋಗಿ ಪ್ರೇಯರ್ ಮಾಡ್ತಿದ್ರು. ಈಗೆಲ್ಲ ಮಾಡರ್ನೈಸ್ ಆಗಿದೆ ಅಲ್ಲ ಮಾಸ್ಕ್, ಇದು ಮುಂಚಿನವರದು. ಬಟ್ ಭಾರಿ ನೀಟ್ ಆ್ಯಂಡ್ ಕ್ಲೀನ್ ಆಯ್ತಾ, ಎಷ್ಟು ಚಂದ ಕಂಪೌಂಡ್ ಅಲ್ಲ. ಈಗೆಲ್ಲ ಆ್ಯಂಟಿಕ್ ಪೀಸ್ ಅಂತ ಹೇಳಿ ಹೀಗೆ ಮಾಡಲಿಕ್ಕೆ, ಹೀಗೆ ಇರಲಿಕ್ಕೆ ಇಷ್ಟಪಡ್ತಾರೆ. ಬ್ಯಾಕ್ ಟು ಟ್ರೆಂಡ್, ಹಳೇದೇ ಈಗ ಟ್ರೆಂಡ್ ಆಗ್ತಾ ಬರ್ತಾ ಉಂಟು. ಆಯಿತು, ನೋಡಿ ಎಲ್ಲ ಆಯಿತು, ಇನ್ನು ವಾಪಸ್ ಇಲ್ಲಿಂದ ಹೊರಡುದು. ನಾವು ಬಂದಿದ್ದೇವೆ ತುಂಬ ಸರ್ತಿ ಇಲ್ಲಿ, ನಿಮಗೆಲ್ಲ ತೋರಿಸ್ಲಿಕ್ಕೋಸ್ಕರ ಇಲ್ಲಿ ಬಂದದ್ದು. ಇಲ್ಲಿ ಒಂದು ಆಫ್ ರೋಡಿಂಗ್ ವಿಡಿಯೋದು, ಆಫ್ ರೋಡಿಂಗ್ ಗಾಡಿ ಲಾಂಚ್ ಆಗಲಿಲ್ಲ ಇನ್ನೂ ಸಹ, ಅದರ ಆಫ್ ರೋಡಿಂಗ್ ವಿಡಿಯೋ ಆಗ್ತಾ ಉಂಟು ಅಡ್ವರ್ಟೈಸ್ಮೆಂಟ್ಸ್ಗೆ.
ಗೊತ್ತಿಲ್ಲ. 212 212 20 T01. ನಾನು ನೋಡಲಿಲ್ಲ ಮಾರ್ರೆ ಈಗ ಬ್ರ್ಯಾಂಡ್ ಇದೆ ಸರ್.
ಅಡ್ವರ್ಟೈಸ್ಮೆಂಟ್ಗೆ ರೆಡಿ ಆಗ್ತಾ ಉಂಟು ಗಾಡಿ.
ಈ ಒಂದೊಂದು ಹೊಸ ಹೊಸ ಚೈನೀಸ್ ಬ್ರ್ಯಾಂಡ್ ಬರ್ತದೆ.
ಇಲ್ಲೆಲ್ಲ ಜನರಿದ್ದಾರೆ ನಮ್ಮ ಹಾಗೆ ನೋಡಿಕೊಂಡು.
212 T01.
ಈ ಪ್ಲೇಸಿಗೆ ಒಂದು ಡ್ಯಾಮ್ ಸಹ ಕಟ್ಟಿದ್ದಾರೆ, ಆದರೆ ಡ್ಯಾಮ್ ಅಲ್ಲಿ ಒಂದು ಬೊಟ್ಟ ಸಹ ನೀರಿಲ್ಲ. ಈ ಶೆಕಿಗೆ ನಮ್ಮ ದೊಂಡೆಯಲ್ಲಿ ಎಂತ ಪಸೆ ಇಲ್ಲ, ಮತ್ತೆ ಡ್ಯಾಮ್ ಅಲ್ಲಿ ನೀರಿರ್ಬೋದಾ?
ಇಲ್ಲ ಇಲ್ಲ, ರೋಡ್ ನೋಡಿ, ರೋಡ್ ರೋಡ್. ಹ್ಞೂ.
ಆಯ್ತು, ನೋಡಿ ಅಲ್ಲ, ಇನ್ನು ಸೀದಾ ವಾಪಸ್ ಮನೆಗೆ. ಇದು ಶಾರ್ಜಾದಲ್ಲಿರುವ ಯೂನಿವರ್ಸಿಟಿ ಸಿಟಿ ಅಂತೇಳಿ ಕರೀತಾರೆ. ಇಲ್ಲಿ ದೊಡ್ಡ ದೊಡ್ಡ ಯೂನಿವರ್ಸಿಟೀಸ್ ಉಂಟಾಯ್ತಾ. ಶಾರ್ಜಾದು ರೂಲರ್ ಅಂತೂ ತುಂಬಾನೇ ಎಜುಕೇಟೆಡ್, ಬೇರೆ ರೂಲರ್ಸ್ಗಿಂತ. ಅವ್ರ ಎಜುಕೇಶನ್ಗೆ ತುಂಬಾನೇ ಪ್ರಿಫರೆನ್ಸ್ ಕೊಡ್ತಾರೆ. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ, ಕಿಯಾರ್ ಹತ್ರ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಬ್ರಿಯೋನಾ ಫರ್ನಾಂಡಿಸ್ನ 10th birthday 30 ಜುಲೈಗೆ, ಅಂದರೆ ಇವತ್ತು ಬ್ರಿಯೋನಾನ birthday. Happy birthday, Briona. God bless you with all good health, wealth and happiness always.
Happy birthday to you.
Opera singer?
Birthday to you. Happy birthday, happy birthday, happy birthday to you. Happy birthday to you.
Happy birthday.
Yeah! Happy birthday to you.
ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟೊತ್ತಿಗೆ take care, bye bye.
Here we meet once again.